ನಟಿ ಕರೀನಾ ಕಪೂರ್ ಅವರನ್ನು ಯುನಿಸೆಫ್ ಭಾರತದ ರಾಷ್ಟ್ರೀಯ ರಾಯಭಾರಿಯನ್ನಾಗಿ ನೇಮಕ ಮಾಡಲಾಗಿದೆ ಯುನಿಸೆಫ್ ಭಾರತದ ಹೊಸ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಕಗೊಂಡ ಬಳಿಕ ಕರೀನಾ ಕಪೂರ್ ಈ ಹುದ್ದೆ ಸಿಕ್ಕಿರುವುದು ನನಗೆ ಬಹಳ ಗೌರವ ತಂದಿದೆ ಈ ಹುದ್ದೆಗಾಗಿ ಹತ್ತು ವರ್ಷ ಕಾದಿದ್ದೇನೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು ಈ ಸ್ಥಾನ ಸ್ವೀಕರಿಸಲು ನನಗೆ ತುಂಬಾ ಗೌರವ ತಂದಿದೆ ಹತ್ತು ವರ್ಷ ಕಾದು ದಣಿವರಿಯದೆ ದುಡಿದು ಎಲ್ಲರೊಂದಿಗೆ ತುಂಬಾ ಕಷ್ಟಪಟ್ಟಿದ್ದೇನೆ ಈಗ ಅಂತಿಮವಾಗಿ ನಾನು ಅವರೊಂದಿಗೆ ರಾಷ್ಟ್ರೀಯ ರಾಯಭಾರಿಯಾಗಿ ಸೇರುತ್ತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ ಇದು ದೊಡ್ಡ ಜವಾಬ್ದಾರಿಯಾಗಿದ್ದು ಅದನ್ನು ನಾನು ಹೃದಯದಿಂದ ಸ್ವೀಕರಿಸುತ್ತೇನೆ ಭಾರತದ ಪ್ರತಿಯೊಂದು ಮೂಲೆಯಲ್ಲೂ ಎಷ್ಟೇ ದುರ್ಬಲವಾಗಿದ್ದರೂ ಅವರ ಮೂಲ ಹಕ್ಕುಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ ಪ್ರತಿ ಮಗುವಿನ ಬಗ್ಗೆ ಮಾತನಾಡುವಾಗ ಲಿಂಗ ತಾರತಮ್ಯವಿಲ್ಲದೆ ಅವರಿಗೆ ಧ್ವನಿ ನೀಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು Absolutely brilliant to see, and I would, you know, like to thank UNICEF India for giving me those moments. I'm forever grateful for that, that I had that time, and I want to have more such memories where we can spread, you know, whatever I just said. So thank you, thank you for this honor, and it's such a responsibility, and I'm so excited about it, and um, I can't wait for more exciting and, you know, engaging conversations that are never going to stop. Hopefully. So help me, everyone, and support us and UNICEF India and all its partners in giving all those beautiful children, wherever they are, wings to fly.